ಜಗತ್ತಿನ ಜಂಜಾಟನೇ ಬೇಡ ಅಂತ ಹೆಡ್ಫೋನ್ ಹಾಕೊಂಡು ಮೈ ಮರೆಯೋ ಮುನ್ನ ಈ ವಿಡಿಯೋವನ್ನ ನೋಡಿ ಅಥವಾ ಕೇಳಿ. ಹೆಡ್ಫೋನ್ ಬಳಸೋಕ್ಕಿಂತ ಮುಂಚೆ ನೀವು ಈ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಳ್ಳದೇ ಇದ್ರೆ ನೀವು ಕಿವುಡಾಗುವ ಅಪಾಯ ಕೂಡ ಇದೆ. ನಿಮ್ಮ ಕಿವಿಯ ಹಾಗೂ ಒಟ್ಟು ದೇಹದ ಆರೋಗ್ಯ ಕಾಪಾಡ್ಕೊಳ್ಳೋಕೆ ಹೆಡ್ಫೋನ್ ಬಳಸುವಾಗ ಈ ಅಂಶಗಳತ್ತ ಗಮನ ಇರಲಿ. ಹೇಳಿ ಕೇಳಿ ಶಬ್ದಮಯ ಜಗತ್ತು ನಮ್ದು. ನಮ್ಮ ಸುತ್ತಲೂ ತುಂಬಾ ಶಬ್ದ ಇದೆ. ಜನರ ಮಾತು, ವಾಹನಗಳ ಓಡಾಟದ ಸದ್ದು, ಅವುಗಳ ಹಾರ್ನ್ಗಳು, ಹೀಗೆ ಕೊನೆಯಿಲ್ಲದ ಸದ್ದಿನ ಹಾವಳಿಯಲ್ಲಿ ಹೈರಾಣಾಗ್ತೀವಿ. ಈ ಯಾವ ಶಬ್ದಾನೂ ಕಿವಿಗೆ ಬೀಳಲೇ ಕೂಡ್ದು ಅಂತ ಕೆಲವರು ಪರಿಹಾರ ಹುಡ್ಕೊಂಡು ಹೋಗ್ತಾರೆ. ಶಬ್ದಾನೇ ಕೇಳಿಸ್ದಂತೆ ಮಾಡುವ ಹೆಡ್ಫೋನ್ಗಳನ್ನ ಬಳಸ್ತಾರೆ. ಅಂತಹ ವಿಶೇಷ ಹೆಡ್ಫೋನ್ಗಳನ್ನ ಫೋನ್ಗೆ ಕನೆಕ್ಟ್ ಮಾಡ್ಕೊಂಡು ಕಿವಿಗೆ ಹಾಕೊಂಡ್ರೆ ಮುಗೀತು, ಜಗತ್ತಿನ ಯಾವ ಶಬ್ದಾನೂ ಕಿವಿಗೆ ಬೀಳೋದಿಲ್ಲ. ಅವರದ್ದೇ ಲೋಕದಲ್ಲಿ ಮೈ ಮರಿಬೋದು. ಆದ್ರೆ ಈ ಹೆಡ್ಫೋನ್ಗಳು ಎಂಥವು, ಅವು ಹೇಗೆ ಕೆಲಸ ಮಾಡುತ್ತೆ ಮತ್ತು ಅವುಗಳನ್ನ ದೀರ್ಘಕಾಲದವರೆಗೆ ಬಳಸೋದ್ರಿಂದ ನಮ್ಮ ಶ್ರವಣ ಸಾಮರ್ಥ್ಯದ ಮೇಲೆ ಉಂಟಾಗೋ ಪರಿಣಾಮ ಏನು, ಇವುಗಳನ್ನ ತಿಳಿದುಕೊಳ್ಳೋದು ಬಹಳ ಅವಶ್ಯಕ. ಈ ವಾಯ್ಸ್ ಕ್ಯಾನ್ಸಲಿಂಗ್ ಹೆಡ್ಫೋನ್ಗಳ ಅನಾನುಕೂಲತೆಗಳು ಏನೇನು ಮತ್ತು ಅವುಗಳನ್ನ ಬಳಸುವಾಗ ಯಾವ ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ಬೇಕು ಅನ್ನೋದನ್ನ ತಿಳಿದಿರಲೇಬೇಕು. ಇಂತಹ ಹೆಡ್ಫೋನ್ಗಳಲ್ಲಿ ಮೂರು ಭಾಗಗಳಿರುತ್ತೆ. ಮೊದಲ ಭಾಗ ಅದರ ಮೈಕ್ರೋಫೋನ್. ಮೈಕ್ರೋಫೋನ್ನಲ್ಲಿ ಹಿನ್ನೆಲೆ ಶಬ್ದವನ್ನ ಎತ್ಕೊಳ್ಳುವ ಸಣ್ಣ ಮೈಕ್ಗಳಿವೆ. ಎರಡನೇ ಭಾಗ ಪ್ರೊಸೆಸರ್. ಪ್ರೊಸೆಸರ್ ಶಬ್ದ ವಿರೋಧಿ ಧ್ವನಿ ತರಂಗಗಳನ್ನ ಉತ್ಪಾದಿಸುತ್ತೆ ಮತ್ತು ಆ ಧ್ವನಿ ತರಂಗ ಹಿನ್ನೆಲೆಯಲ್ಲಿನ ಶಬ್ದ ಕೇಳಿಸದ ಹಾಗೆ ಮಾಡುತ್ತೆ. ಮೂರನೇ ಭಾಗ ಸ್ಪೀಕರ್. ಸ್ಪೀಕರ್ನಲ್ಲಿ ಆಡಿಯೋ ಏಕಕಾಲದಲ್ಲಿ ಪ್ಲೇ ಆಗುತ್ತೆ ಮತ್ತು ಅದೇ ಸಮಯದಲ್ಲಿ ಶಬ್ದ ವಿರೋಧಿ ಧ್ವನಿ ತರಂಗಗಳು ಕೂಡ ಪ್ಲೇ ಆಗ್ತಾನೇ ಇರುತ್ತೆ. ಈ ರೀತಿಯಾಗಿ ಅದು ಹಿನ್ನೆಲೆ ಶಬ್ದ ಕೇಳಿಸದಂತೆ ಮಾಡುತ್ತೆ. ಸಾಮಾನ್ಯವಾಗಿ ಇಂತಹ ಹೆಡ್ಫೋನ್ಗಳು ಸುರಕ್ಷಿತವಾಗಿರುತ್ತಾದ್ರೂ ಅವುಗಳನ್ನ ದೀರ್ಘಕಾಲ ಬಳಸೋದು ನಮ್ಮ ಕೇಳುವಿಕೆ ಶಕ್ತಿಯ ಮೇಲೆ ಕೆಟ್ಟ ಪರಿಣಾಮ ಬೀರ್ಬೋದು. ಹೆಚ್ಚಿನ ಪ್ರಮಾಣದಲ್ಲಿ ಬಳಸಿದಾಗ ಅದು ಶ್ರವಣ ಸಾಮರ್ಥ್ಯದಲ್ಲಿ ದೌರ್ಬಲ್ಯವನ್ನ ಉಂಟು ಮಾಡಬಹುದು. ಶ್ರವಣ ನರ ದುರ್ಬಲಗೊಳ್ಳೋದ್ರಿಂದ ವ್ಯಕ್ತಿಯ ಶ್ರವಣ ಸಾಮರ್ಥ್ಯ ಕಡಿಮೆಯಾಗತ್ತೆ. ಇದನ್ನ ಶ್ರವಣೇಂದ್ರಿಯ ವೈಫಲ್ಯ ಅಂತ ಕರೆಯಲಾಗತ್ತೆ. ಇದರ ಬಳಕೆಯಿಂದಾಗಿ ಅನೇಕರು ತಮ್ಮ ಕಿವಿಗಳಲ್ಲಿ ವಿಚಿತ್ರ ರೀತಿಯ ಒತ್ತಡವನ್ನ ಅನುಭವಿಸ್ತಾರೆ ಮತ್ತು ಆ ಒತ್ತಡ ಕಿವಿಗಳಲ್ಲಿ ಅಸ್ವಸ್ಥತೆಗೆ ಕಾರಣ ಆಗತ್ತೆ. ಅದು ಉತ್ಪಾದಿಸುವ ಶಬ್ದ ನಿರೋಧಕ ಧ್ವನಿ ತರಂಗಗಳೇ ಕಿವಿಯೊಳಗೆ ಒತ್ತಡವನ್ನ ಉಂಟು ಮಾಡಿ ತುಂಬಾ ಅಸ್ವಸ್ಥತೆಯನ್ನು ಉಂಟು ಮಾಡುತ್ತೆ. ಅದರಿಂದಾಗಿ ಅನೇಕರಲ್ಲಿ ತಲೆ ತಿರುಗುವಿಕೆ ಕೂಡ ಕಾಣಿಸ್ಕೊಳ್ಬೋದು. ಮೆದುಳು ಶಬ್ದ ವಿರೋಧಿ ಧ್ವನಿ ತರಂಗಕ್ಕೆ ಹೊಂದ್ಕೊಳ್ಬೇಕಾಗಿರೋದ್ರಿಂದ ಹೀಗೆ ತಲೆ ತಿರುಗುವಿಕೆ ಉಂಟಾಗತ್ತೆ. ಇದನ್ನ ದೀರ್ಘಕಾಲದವರೆಗೆ ಬಳಸಿದಾಗ ಹೊರ ಪರಿಸರದ ಬಗ್ಗೆ ಪ್ರಜ್ಞೆ ಕಡಿಮೆಯಾಗುತ್ತೆ. ಅಂದ್ರೆ ಅವರು ಸುತ್ತಮುತ್ತಲಿನ ಪರಿಸರದ ಬಗ್ಗೆ ಅರಿವೇ ಇಲ್ಲದಂತವರಾಗ್ತಾರೆ. ಅದರ ವ್ಯಾಲ್ಯೂಮ್ ಬಗ್ಗೆ ಯಾವಾಗ್ಲೂ ಗಮನ ಕೊಡಬೇಕು. ವ್ಯಾಲ್ಯೂಮ್ ತುಂಬಾ ಜೋರಾಗಿದೆಯೋ ಇಲ್ವೋ ಅನ್ನೋದನ್ನ ಗಮನಿಸಬೇಕು. ಇಲ್ಲಿ ಪಾಲಿಸಬೇಕಾಗಿರೋದು ಸಾಮಾನ್ಯವಾಗಿ ಸಿಕ್ಸ್ಟಿ ಬೈ ಸಿಕ್ಸ್ಟಿ ನಿಯಮ. ಅಂದ್ರೆ ಅರವತ್ತಕ್ಕಿಂತ ಕಡಿಮೆ ವ್ಯಾಲ್ಯೂಮ್ನಲ್ಲಿ ಆಡಿಯೋವನ್ನ ಕೇಳಬೇಕು. ಆ ಮೂಲಕ ನಮ್ಮ ಧ್ವನಿಯನ್ನ ಕಾಪಾಡ್ಕೊಳ್ಬಹುದು. ಎರಡನೇದಾಗಿ ಅದನ್ನ ಅರವತ್ತು ನಿಮಿಷಗಳಿಗಿಂತ ಹೆಚ್ಚು ಕಾಲ ಬಳಸಬಾರ್ದು. ದೀರ್ಘಕಾಲದವರೆಗೆ ಬಳಸಬೇಕಾದಾಗ ಕಿವಿಗೆ ಆಯಾಸ ಉಂಟಾಗದಂತೆ ಮತ್ತು ಶ್ರವಣ ನರಗಳು ದುರ್ಬಲಗೊಳ್ಳದಂತೆ ಪ್ರತಿ ಗಂಟೆಗೊಮ್ಮೆ ವಿರಾಮವನ್ನ ತೆಗೆದುಕೊಳ್ಳೋದು ಮುಖ್ಯ. ಮೂರನೇದಾಗಿ, ಅದನ್ನ ಸ್ವಚ್ಛವಾಗಿಡೋದು ಕೂಡ ಅಷ್ಟೇ ಅಗತ್ಯ. ಅದನ್ನ ಪದೇ ಪದೇ ಸ್ವಚ್ಛಗೊಳಿಸಬೇಕು. ಯಾಕಂದ್ರೆ ಅದರ ಕಿವಿ ಪ್ಯಾಡ್ಗಳು ಮತ್ತು ಹೊರಭಾಗಗಳಲ್ಲಿ ಕೊಳಕು ಸಂಗ್ರಹ ಆಗತ್ತೆ. ರಸ್ತೆಯಲ್ಲಿ ನಡೆಯುವಾಗ ಅದನ್ನ ಬಳಸದೇ ಇರೋದು ಒಳ್ಳೆಯದು. ರಸ್ತೆಯಲ್ಲಿ ಅದನ್ನ ಬಳಸೋದ್ರಿಂದ ಹೊರಗಿನ ಶಬ್ದಗಳು ಕೇಳಿಸೋದಿಲ್ಲವಾದ್ರಿಂದ ಅಪಘಾತದ ಸಾಧ್ಯತೆಗಳು ಜಾಸ್ತಿ. ಅಲ್ಲದೆ ಹಲವಾರು ಗಂಟೆಗಳ ಕಾಲ ಖಂಡಿತ ಅವುಗಳ ಬಳಕೆ ಬೇಡವೇ ಬೇಡ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.